ಎರಡು ಕೈಗಳನ್ನ ಎತ್ತಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ.
ರಿಪ್ಪನ್ಪೇಟೆ ವಿನಾಯಕ ವೃತ್ತದಲ್ಲಿ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ದೆಹಲಿಯಲ್ಲಿ ನಡೆದ ಬಾಂಬ್ ದಾಳಿ ಖಂಡಿಸಿ ನಿನ್ನೆ ಸಂಜೆ ಮಾನವ ಸರಪಳಿ ರಚಿಸಿ ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ಎಸ್ಎಸ್ ಮುಖಂಡ ಕಾರ್ತಿಕ್ ಕೌಂಡಿನ್ಯ ಅವರು, ಪಾಕಿಸ್ತಾನ ಪ್ರೇರಿತ ಇಸ್ಲಾಮಿಕ್ ಮೂಲಭೂತವಾದಿಗಳಿಂದ ದೇಶದ ಮೇಲೆ ಹಲವು ದಶಕಗಳಿಂದ ಭಯೋತ್ಪಾದಕ ದುಷ್ಕೃತ್ಯಗಳು ನಡೆಯುತ್ತಿದೆ. ಸಮಾಜದಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡುವ ಕೆಲಸ ಆಗುತ್ತಿದೆ. ದೇಶದೊಳಗಿನ ವಿದ್ಯಾವಂತ ಡಾಕ್ಟರ್, ಇಂಜಿನಿಯರ್ಗಳು ಭಯೋತ್ಪಾದಕರಾಗುತ್ತಿರುವುದು ಆತಂಕದ ವಿಷಯ. ಇಂತಹ ದುಷ್ಟ ಬೆಳವಣಿಗೆಯನ್ನು ದೇಶದ ಮುಸ್ಲಿಮರು ಫತ್ವಾ ಹೊರಡಿಸಿ ಬೀದಿಗಿಳಿದು ಪ್ರತಿಭಟಿಸಿ ಮಾದರಿಯಾಗಬೇಕು ಎಂದು ಹೇಳಿದರು.
ಮೆಡಿಸಿನ್, ಬ್ಯಾಚುಲರ್ ಆಫ್ ಸರ್ಜರಿ ಅಂತ. ಆದ್ರೆ MBBS ನ ಅರ್ಥವನ್ನೇ ಇಂಥ ಭಯೋತ್ಪಾದಕರು ಅನರ್ಥವನ್ನಾಗಿಸಿದ್ರು. ಇವತ್ತ MBBS master of bomb blast and suicide ಅನ್ನುವಂಥ ರೀತಿಯಲ್ಲಿ MBBS ಅನ್ನ ಅವರು ಅನರ್ಥವನ್ನಾಗಿಸಿದ್ರು.
Rti Gopal ಮಾತನಾಡಿ, ದೇಶದೊಳಗಿನ ಶತ್ರುಗಳನ್ನು ಗುರುತಿಸಿ 2900 ಕೆಜಿ ಸ್ಫೋಟಕವನ್ನು ವಶಪಡಿಸಿಕೊಂಡು ಬಹಳ ದೊಡ್ಡ ದುರಂತವನ್ನು ಈ ದೇಶದ ಭದ್ರತಾ ಪಡೆಯು ವಿಫಲಗೊಳಿಸಿದೆ. ದೇಶದ ಒಳಗಡೆ ಇರುವ ದೇಶದ್ರೋಹಿಗಳು ಹಾಗೂ ಉಗ್ರರನ್ನು ಗಲ್ಲಿಗೇರಿಸಬೇಕು ಎಂದು ಆಗ್ರಹಿಸಿದರು. ಹಿಂದೂ ಜಾಗರಣಾ ವೇದಿಕೆಯ ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನರೇಂದ್ರ ಮೋದಿ ಬಂದ್ರು, ಅಮಿತ್ ಶಾ ಗೃಹ ಮಂತ್ರಿ ಆದ್ರು. ಅಲ್ಲಿಂದ ಒಂದಕ್ಕೆ 10 ಪ್ರತಿಕಾರವನ್ನು ತೆಗೆದುಕೊಳ್ತಾ ಸರ್ಜಿಕಲ್ ಸ್ಟ್ರೈಕ್ ಆಯ್ತು, ಏರ್ ಸ್ಟ್ರೈಕ್ ಆಯ್ತು. ಅದು ಕೂಡ ಈ ದೇಶದಲ್ಲಿ ಅಸ್ಥಿರತೆ ಮಾಡುವಂತ ಮಾನಸಿಕತೆ ಇನ್ನೂ ಆ ಭಯೋತ್ಪಾದಕ ಮುಸ್ಲಿಮರು ಐತೆ ಅನ್ನೋದಾದ್ರೆ ಅವರ ಹಿನ್ನೆಲೆ ಇರುವಂತಾರೆ ಯಾರ್ಯಾರು? ಈ ದೇಶದೊಳಗೆ ಅನ್ನ ತಿನ್ಕೊಂಡು, ಈ ದೇಶದ ನೀರು ಕುಡ್ಕೊಂಡು, ಈ ದೇಶ ನಂದಲ್ಲ, ಈ ದೇಶ ನನ್ನ ವಿರೋಧಿ ದೇಶ ಅಂತ ಹೇಳೋ ಮಾನಸಿಕತೆ ಇರುವಂತ ಮಾನಸಿಕತೆ ಬೆಳೆಸುವಂತ ಈ ಪರಿಸ್ಥಿತಿ ಹೋರಾಡಬೇಕು. ಅದರ ಮೂಲ ಬೇರನ್ನ ಕಿತ್ತಾಕುವಂತ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.